ಹಾಯ್ ಫ್ರೆಂಡ್ಸ್, ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಲಲಿತಾದೇವಿಯವರು ಜಾಹ್ನವಿ ಮತ್ತು ವಿಶ್ವ ಮಾತಾಡೋದನ್ನ ಮರೆಯಲ್ಲಿ ನಿಂತು ಕೇಳಿಸ್ಕೊತಾ ಇರ್ತಾರೆ. ಅಲ್ಲಿಗೆ ಯಾಕೆ ಅಂದರೆ ಅವು ವಿಶ್ವ ಹೋದ್ಮೇಲೆ ಮನೆಗೆ ಹೋಗೋಣ, ಜಾನು ಸಿಕ್ಕಿದಾಳೆ, ತುಂಬ ಖುಷಿ ಆಗ್ತಾ ಇದೆ, ಜಾನು ಮತ್ತು ವಿಶ್ವಗೆ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಒಳ್ಳೆ ರೀತಿಯಲ್ಲೇ ಅರ್ಥ ಮಾಡ್ಕೊಂಡಿರ್ತಾಳೆ. ವಿಶ್ವ ಜಾನು ಹತ್ರ ಮಾತಾಡಿ ಆದಮೇಲೆ ಹೊರಗೆ ಮನೆಗೆ ಹೋಗಬೇಕು ಅಂತ ಹೋಗ್ತಾನೆ. ಆಮೇಲೆ ಲಲಿತಾದೇವಿಯವರು ಹಿಂದ್ಗಡೆಯಿಂದ ಮನೆಯಿಂದ ಆಚೆ ಕಡೆ ಬಂದು ಜಾನುನ ಮಾತಾಡಿಸ್ತಾರೆ. ಜಾನುಗೆ ತುಂಬ ಗಾಬರಿ ಆಗುತ್ತೆ. ಆವಾಗ ಜಾನು ಲಲಿತಾದೇವಿಯರಿಗೆ ಹೇಳ್ತಾರೆ, ಅಮ್ಮ ಇದರಲ್ಲಿ ವಿಶ್ವದೇನು ತಪ್ಪಿಲ್ಲ, ನಾನು ಮನೆ ಬಿಟ್ಟು ಬಂದಾದಮೇಲೆ ನನಗೇನಾದರೂ ತೊಂದರೆ ಆಗ್ಬಿಡುತ್ತೆ ಅಂತ ವಿಶ್ವ ನನ್ನನ್ನು ಕರ್ಕೊಂಬಂದು ಇಲ್ಲಿಟ್ಟಿದ್ದಾರೆ ಅಷ್ಟೇ, ನನಗೂ ವಿಶ್ವಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ನೀವು ತಪ್ಪು ತಿಳ್ಕೊಬೇಡಿ ಅಮ್ಮ ಅಂತ ಜಾನು ಹೇಳ್ತಾಳೆ. ಆಗ ಲಲಿತಾದೇವಿಯವರು, ಅಯ್ಯೋ ಇಲ್ಲಮ್ಮ ಚಂದನ, ನಾನು ಆ ಥರ ಎಲ್ಲೇನು ತಿಳ್ಕೊಂಡಿಲ್ಲ, ನಿನ್ನನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು, ಯಾಕೆ ಅಂದರೆ ನೀನು ಒಂದು ಒಳ್ಳೆ ಮನೆತನದ ಮಗು ಅಂತ ನನಗೆ ಗೊತ್ತು ಅಮ್ಮ, ನಾನು ಯಾರು ಅಂತ ನಿನಗೆ ಗೊತ್ತಾಯ್ತಾ ಅಂತ ಜಾನು ಕೇಳ್ತಾಳೆ. ಇಲ್ಲ ಅಮ್ಮ, ನಿನ್ನನ್ನು ನೋಡಿದ ತಕ್ಷಣ ನನಗೆ ಗೊತ್ತಾಯಿತು, ನೀನು ತುಂಬ ಒಳ್ಳೆ ಹುಡುಗಿ, ಯಾಕೆ ಅಂದರೆ ನಿಮ್ಮ ತಾಯಿ ತುಂಬ ಒಳ್ಳೆಯರು ಅಂತ ಹೇಳ್ತಾರೆ. ಆಗ ಜಾನುಗೆ ತುಂಬ ಗಾಬರಿ ಆಗುತ್ತೆ. ಇಲ್ಲಮ್ಮ, ನಾನು ನಿನ್ನನ್ನು ನೋಡಿ ಹಾಗೆ ಅಂದ್ಕೊಂಡೆ, ಯಾಕೆ ಅಂದರೆ ಇಷ್ಟು ದಿವಸ ನೀನು ನಮ್ಮ ಮನೇಲಿದ್ದಲ್ಲ, ಯಾವುದು ಒಂದು ಸರಿನೂ ನೀನು ನಮ್ಮ ಹತ್ರ ಕೆಟ್ಟೋಳು ಅಂತ ಅನ್ಸ್ಕೊಂಡಿಲ್ಲ, ಅದಕ್ಕೆ ನಾನು ಆ ಥರ ಹೇಳಿದೆ, ಬಾಮ್ಮ ನಮ್ಮ ಮನೆಗೆ ಹೋಗೋಣ ಅಂತ ಜಾನುನ ಲಲಿತಾದೇವಿಯವರು ಕರೀತಾರೆ. ಸಂತೋಷ್ ಮತ್ತು ಹರೀಶ್ ಮಾತಾಡ್ತಾ ಇರ್ತಾರೆ. ಆವಾಗ ಹರೀಶ್ ಸಂತೋಷ್ನ ಕೇಳ್ತಾರೆ, ಏನು ಬ್ರದರ್ ಈ ಥರ ಮಾಡಿದೀಯಾ ನೀನು, ಅಕ್ಕ ಭಾವನಾ ಅಕ್ಕನೂ ಮತ್ತು ಸಿದ್ದೇಗೌಡ್ರನ್ನ ಇಬ್ಬರನ್ನೂ ದೂರ ಮಾಡಿ ನೀನು ಏನೆಲ್ಲ ನಾಟಕ ಮಾಡಿದೆ ಅಂತ ನನಗೆ ಗೊತ್ತು ಅಂತ ಹರೀಶ್ ಕೇಳ್ತಾರೆ. ಅದಕ್ಕೆ ಸಂತೋಷ್ ಇದ್ಕೊಂಡು, ಇಲ್ಲ ನಾನು ಆ ಥರ ಎಲ್ಲ ಏನೂ ಮಾಡಿಲ್ಲ, ನೀನು ತಪ್ಪು ತಿಳ್ಕೊಂಡಿದ್ಯಾ ಅಂತ ತನ್ನ ಮಾಡಿರೋ ತಪ್ಪನ್ನು ಮುಚ್ಚಿಡೋಕ್ಕೆ ನೋಡ್ತಾನೆ. ಆದರೆ ಹರೀಶ್ ಕೇಳೋಲ್ಲ, ನನಗೆ ಗೊತ್ತು ನೀನೇನೆಲ್ಲ ಮಾಡಿದೀಯಾ ಅಂತ ಅಂತ. ಆಗ ಸಂತೋಷ್ಗೆ ಗಾಬರಿ ಆಗುತ್ತೆ. ಆಗ ಹರೀಶ್ ಹೇಳ್ತಾನೆ, ನಿನಗೆ ನಾನು ನೆನಪಾಗಿಲ್ವಾ, ಅದರಲ್ಲಿ ನನಗೂ ಕೊಡಬೇಕು ಅಂತ ಅನಿಸಿಲ್ವಾ ಅಂತ ಹರೀಶ್ ಕೇಳ್ತಾನೆ. ಆಗ ಸಂತೋಷ್, ಅಯ್ಯೋ ಅಕ್ಕ ಭಾವ ದೂರ ಆದರು ಅಂತ ನೋವಿಂದ ಕೇಳ್ತಾನೆ ಅಂತಂದರೆ ನನಗೂ ಪಾಲು ಕೇಳ್ತಾನೆ ಅಂತ ಅಂದ್ಕೊತಾನೆ. ಸರಿ ಅಂತಂದ್ಬಿಟ್ಟು ಹರೀಶ ಅಲ್ಲಿಂದ ಜಗಳ ಮಾಡಿ, ನೀನು ಏನು ಮಾಡಿದೆ ಅಂತ ನನಗೆ ಗೊತ್ತು ಅಂತ ಹರೀಶ್ ಅಲ್ಲಿಂದ ಜಗಳ ಮಾಡಿಕೊಂಡು ಹೋಗ್ಬಿಡ್ತಾನೆ. ಇವತ್ತಿನ ಸಂಚಿಕೆ ಇಷ್ಟ ಆಗಿತ್ತು. ಜಾಹ್ನವಿಯವರು ಲಲಿತಾದೇವರಿಗೆ ಸಿಕ್ಕಾದ್ಮೇಲೆ ಏನಾಗುತ್ತೆ ಮುಂದೆ ಕಾದು ನೋಡಬೇಕು. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. Bye friends.